ರಾಜಕಾಲುವೆ ಹಾಗೂ ನಕಾಶೆ ರಸ್ತೆ ಮುಚ್ಚಿ ಮನೆ ಹಾಗೂ ಅಡಿಕೆ ತೋಟವನ್ನ ಕಟ್ಟಿದ್ದ ಓರ್ವ ಖತರ್ನಾಕ್ ವ್ಯಕ್ತಿ. ಸ್ಥಳೀಯ ರೈತರಿಗೆ ದಾರಿ ಬಿಡೋದಕ್ಕೆ ಸಾಧ್ಯವಿಲ್ಲ, ನೀವೇನಾದ್ರೂ ಮಾಡ್ಕೊಳ್ಳಿ ಅಂತ ಆವಾಜ್ ಕೂಡ ಹಾಕಿದ್ದಂತೆ ಸಂಪಂಗಿ. ಬೆಂಗಳೂರು ಮೂಲದ ಸಂಪಂಗಿ ಎನ್ನುವಂಥ ವ್ಯಕ್ತಿ ರಾಜಕಾಲುವೆ ಹಾಗೂ ನಕಾಶೆ ದಾರಿಯನ್ನ ಒತ್ತುವರಿ ಮಾಡಿಕೊಂಡು ದಾರಿಯನ್ನು ಬಿಡದೆ ಸ್ಥಳೀಯ ರೈತರಿಗೆ ತೊಂದರೆ ನೀಡ್ತಾ ಇದ್ದಾರೆ ಅಂತ ಮಧ್ಯ ವೆಂಕಟಾಪುರ ರೈತರು ಆರೋಪವನ್ನ ಮಾಡಿದ್ದಾರೆ. ಇನ್ನು ಕೊರಟಗೆರೆ ತಾಲೂಕಿನ ಮಧ್ಯ ವೆಂಕಟಾಪುರ ಗ್ರಾಮದ ರೈತರಿಗೆ ಇದೀಗ ಜಮೀನುಗಳಿಗೆ ಹೋಗೋದಕ್ಕೂ ಕೂಡ ದಾರಿ ಇಲ್ಲದಂತಾಗಿದೆ. ಆ ರೀತಿಯಾದಂತಹ ಒಂದು ಅಕ್ರಮ ಒತ್ತುವರಿಯನ್ನ ಮಾಡಿಕೊಂಡಿದ್ದಾನೆ ಇದ್ದ. ದಾರಿ ಇಲ್ಲದೆ ತೊಂದರೆ ಆಗ್ತಾ ಇರೋ ಕಾರಣ ದಾರಿ ಬಿಡಿಸ್ಕೊಡ್ಬೇಕು ಅಂತ ಕೊರಟಗೆರೆ ತಹಶೀಲ್ದಾರ್ ಮಂಜುನಾಥ್ಗೆ ಇದೀಗ ಮನವಿಯನ್ನ ಮಾಡಿಕೊಂಡಿದ್ದಾರೆ ರೈತರು. ಹೊಳವನಹಳ್ಳಿ ಹೋಬಳಿ ಮಧ್ಯ ವೆಂಕಟಾಪುರ ಗ್ರಾಮದ ಸರ್ವೆ ನಂಬರ್ ತೊಂಬತ್ತೈದು ಬಾರ್ ಏಳರಿಂದ ಮಾವತ್ತೂರು ಹಳ್ಳದವರೆಗೆ ರಾಜಕಾಲುವೆ ಇದ್ದು, ಈ ರಾಜಕಾಲುವೆ ಮಧ್ಯೆ ಬರುವ ಮಧ್ಯ ವೆಂಕಟಾಪುರ ಗ್ರಾಮದ ಸರ್ವೆ ನಂಬರ್ ತೊಂಬತ್ನಾಲ್ಕು ಬಾರ್ ಒಂದರಲ್ಲಿ ಬೆಂಗಳೂರು ಮೂಲದ ಡಿ ಸಂಪಂಗಿ ಬಿನ್ ಆಂಜಿನಪ್ಪ ಎಂಬುವವರು ಒತ್ತುವರಿಯನ್ನು ಮಾಡಿಕೊಂಡಿದ್ದಾರೆ. ನಕಾಶೆ ದಾರಿಯಲ್ಲಿ ಮನೆ ಮತ್ತು ಅಡಿಕೆ ತೋಟವನ್ನ ಕಟ್ಟಿರ್ತಾರೆ. ಈ ಮಾರ್ಗವಾಗಿ ನೂರಾರು ಕುಟುಂಬದವರು ಜಾನುವಾರುಗಳಿಗೆ ನೀರುಣಿಸಲು ರೈತರು ತಮ್ಮ ಕೃಷಿ ಸಾಮಗ್ರಿಗಳನ್ನ ಸಾಗಣೆ ಮಾಡುವುದಕ್ಕೆ ತೊಂದರೆಯಾಗ್ತಾ ಇದೆ. ಸರ್ವೆ ಇಲಾಖೆಗೆ ಡಿ ಸಂಪಂಗಿ ಅವರು ಹದ್ದುಬಸ್ತಿಗೆ ಅರ್ಜಿ ಹಾಕಿದಾಗ ಸರ್ವೆ ಇಲಾಖೆಯವರು ನಮಗೆ ಸರಿಯಾದ ನಕಾಶೆ ದಾರಿ ಮತ್ತು ರಾಜಕಾಲುವೆ ಬಗ್ಗೆ ತಿಳಿಸಿರೋದಿಲ್ಲ. ಇನ್ನು ಸರ್ವೆ ಸಿಬ್ಬಂದಿಗಳು ಇವರ ಪರವಾಗಿ ಕೆಲಸ ಮಾಡ್ತಿದ್ದಾರೆ. ಆದ್ರಿಂದ ತಾವುಗಳು ಸ್ಥಳ ಪರೀಕ್ಷೆಯನ್ನ ಮಾಡಿ ನಕಾಶೆ ದಾರಿ ಮತ್ತು ರಾಜಕಾಲುವೆ ಸರಿಯಾಗಿ ಗುರುತಿಸಿಕೊಡಿ ಅಂತ ತಹಶೀಲ್ದಾರ್ಗೆ ಈಗಾಗಲೇ ರಿಕ್ವೆಸ್ಟ್ ಅನ್ನ ಮಾಡಿಕೊಂಡಿದ್ದಾರೆ. ನಮ್ಮ ಪೂರ್ವಿಕರ ಕಾಲದಿಂದಲೂ ಇದೇ ದಾರಿಯಲ್ಲಿ ನಾವು ಹೊಲಕ್ಕೆ ಓಡಾಡ್ಕೊಂಡಿದ್ವಿ, ಕೆಲಸಕ್ಕೆ ಅಂತ ತೆರಳ್ತಾ ಇದ್ವಿ. ಈ ಹಿಂದೆ ಮಾವತ್ತೂರು ಕೆರೆ ನೀರು ಈ ನಾಲೆ ಮುಖಾಂತರ ಹರಿತಾ ಇತ್ತು. ಇದರ ಪಕ್ಕದಲ್ಲೇ ನಕಾಶೆ ದಾರಿ ಸಹ ಇತ್ತು. ಇವೆಲ್ಲವನ್ನ ಆಕ್ರಮಿಸಿಕೊಂಡು ನಮಗೆ ತೊಂದರೆ ನೀಡ್ತಾ ಇದ್ದಾರೆ ಅಂತ ರೈತರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಇನ್ನು ಇದೇ ದಾರಿಯಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ರೈತರು ತಮ್ಮ ಕೃಷಿ ಚಟುವಟಿಕೆ ಮಾಡೋದಕ್ಕೆ ನಿರಂತರವಾಗಿ ದಿನನಿತ್ಯ ತಮ್ಮ ದೈನಂದಿನ ಜೀವನದಲ್ಲಿ ತಮ್ಮ ಜಮೀನಿಗೆ ತೆರಳ್ತಾ ಇದ್ರು. ಆದ್ರೆ ಇದೀಗ ದಾರಿ ಬಿಡೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಹೀಗೆ ತೊಂದರೆ ನೀಡ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ. ಇನ್ನು ಒತ್ತುವರಿ ಮಾಡಿಕೊಂಡಿರುವ ನಕಾಶೆ ದಾರಿಯನ್ನ ರೈತರಿಗೆ ಬಿಡಿಸ್ಕೊಟ್ಟು ಜನ ಜಾನುವಾರು ಮತ್ತು ಟ್ರ್ಯಾಕ್ಟರ್ ಓಡಾಡೋದಕ್ಕೆ ಅನುಕೂಲ ಮಾಡೋದಕ್ಕೆ ಮನವಿಯನ್ನ ಮಾಡಿದ್ದಾರೆ. ಇನ್ನು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ನಮಗೆ ನ್ಯಾಯ ನೀಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ತಾಲೂಕು ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹವನ್ನ ಹಮ್ಮಿಕೊಳ್ತೇವೆ ಅಂತ ರೈತರು ಆಗ್ರಹಿಸಿದ್ದಾರೆ.
ಬದಿನ ಹೋಗ್ಲಿ ಅಂತ ಒಂದ್ ಸ್ವಲ್ಪ ಜಾಸ್ತಿ ಬಿಟ್ಟಿದ್ರು. ಅದನ್ನ ಅಕ್ವೈರ್ ಹತ್ ಮಾಡ್ಕೊಂಡವ್ರೆ.
ನೀವ್ ಹೆಂಗ್ ಓಡಾಡ್ತಿದ್ದೀರಿ ಈಗ ಮತ್ತೆ?
ಅವಾಗ ಇತ್ತು ಓದ್ತಿದ್ರು, ಇವಾಗ ಯಾರು ಬಿಡಲ್ಲ.
ಈಗ ಅನುಮತಿ ಇಷ್ಟು ಇತ್ತು, ಇಷ್ಟು ದಿನ ಓಡಾಡಿರೋ.
ಬೆಂಗಳೂರು ಕಡೆ ಎಲ್ಲವ್ರು ಬಂದು ಕೊಂಡ್ಕೊಂಡು
ಓಡಾಡ್ತಿದ್ವಿ. ಗಿಡ ಇಕ್ಕಿದ್ಮೇಲೆ ನೀನು ಗಿಡ ಬೆಳೆಸಿದ್ದಿ, ನಾನು ಗಿಡ ಬೆಳೆಸಿದ್ದಿ, ಇದ್ರ ಮೇಲೆ ಹೆಂಗ್ ಹೋಗೋದ್ ನಾನು? ಅವಾಗ ಏನ್ ಮಾಡ್ಬೇಕು? ತಿಕ್ಕ ಮುಚ್ಕೊಂಡು ಇನ್ನೊಂದು ಮಾರ್ಗ ಹುಡಿಕೊಂಡು ಬೇರೆ ಕಾಡಿ ಬೇಡಿ ಹೋಗ್ಬೇಕು. ನಾಳೆ
ಕಾಂಪೌಂಡ್ ಹಾಕಿದ್ರೆ ಎಲ್ಲಿ ಹೋಗ್ತಾರೆ? ಈಗೇನ ಸರಿ ಕಾಂಪೌಂಡ್ ಹಾಕಿದ್ರೆ
ಈಗ ಹಿಂಗೈತೆ.
ಇಲ್ಲಿಂದ ಸ್ಟ್ರೈಟ್ ನೋಡ್ಕೊಂತ ಈ ಬದಿನಿಂದ ಸ್ಟ್ರೈಟ್ ಆ ಬೇನ್ ಮಾರ್ಕ್ ಬರ್ತೈತೆ, ಸ್ಟ್ರೈಟೇ ಇರೋದು ಇದು. ಎಲ್ಲೂ ಹೊಟ್ಟೆ
ಕೊಂಡ ಮೇಲೆ ನಮಗೆ ದಾರಿ ಇಲ್ಲ.
ಪೂರ್ವ ಪಶ್ಚಿಮ ಹಿಂಗ್ ರೋಡ್
ಇಲ್ಲ ಗುರು, ಈಗ ಅಲ್ಲಿಂದ ನಕಾಶೆ ರೋಡ್ ಬರ್ತೈತೆ.
ಇದು ಇದು ನಕಾಶಿ ರೀ, ಹಿಂಗ್ ಬಂದಿರೋದು ಇದು, ಹಿಂಗ್ ತೋರ್ಸಿರೋದು ಇದನ್ನ.
ಮನೆ ಮಧ್ಯೆ ಸೇರಿ ಹಿಂಗೆ.
ಹಿಂಗ್ ತೋರ್ಸಿರೋದು ಹಿಂಗೆ.
ಹಾ, ಇದು ನಕಾಶಿ ಇಲ್ಲ, ಈ ರೋಡಿಗೆ ನಕಾಶಿ ಇಲ್ಲ. ಇವ್ರು ಓಡಾಡ್ತಿದ್ರು ಅವತ್ತಿಂದ, ಅವ್ರಿಗೆ ಓಡಾಡಕ್ ದಾರಿ ಇಲ್ಲ ಈಗ.
ನೋಡ್ರಿ, ಇವ್ರು ಲಾಸ್ಟ್ ಪಾಯಿಂಟ್ನವರು.
ಇನ್ನೊಂದು ಅಲ್ಲಿ ರಾಯಗಾಲೆ ಹೋಯ್ತ.
ಎಂಟಡಿನ ಅದು.
ಆ ರಾಜಕಾಲುವೆ ಮುಚ್ಚವ್ರ.
ಎಲ್ಲ ಮುಚ್ಚಿವ್ರೆ.
ಅದ್ ನೋಡಿ, ರಾಜಕಾಲುವೆ ತೋರಿಸ್ತಾರೆ.
ಒಂದು ತಾಲೂಕ್ ಸರ್ವೇರು ಮತ್ತೆ ಪ್ರೈವೇಟ್ ಸರ್ವೇರು ಇಬ್ಬರೂ ಬಂದ ನಂತರ ಸರ್ವೆ ನಂಬರಲ್ಲಿ ಇರ್ತಕ್ಕಂಥ ತೊಂಬತ್ನಾಲ್ಕನೇ ಸರ್ವೆ ನಂಬರಲ್ಲಿ ಇರ್ತಕ್ಕಂಥ ಉ- ಉದಾಸಿ ಜಮೀನು ಏನು ಎಕ್ಸ್ಟ್ರಾ ಖರಾಬ್ ಜಮೀನು ಇರುತ್ತೆ, ಅದನ್ನ ಅವ್ರು ತೋರಿಸ್ದಲ್ಲೇ ಎಳೆದಿದ್ದಾರೆ. ಒಂದು ಮೇನ್ ಪಾಯಿಂಟು. ಮತ್ತೆ ಎರಡನೇ ಕಾರಣ ಏನಪ್ಪ ಅಂದ್ರೆ ನಮಗೆ ನಕಾಶಿ ದಾರಿ ಇಲ್ಲ, ನಕಾಶಿ ದಾರಿ ತೆರವು ಮಾಡ್ಕೊಳಿಸ್ಬೇಕು. ಮತ್ತೆ ಅಕ್ಕಪಕ್ಕ ಈ ಕಡೆ ಒಂದು ಮೂವತ್ತು ನಲ್ವತ್ತು ಜನ ಹಿಂದಕ್ಕೂ ಪೂರ್ವಕ್ಕೂ ಪಶ್ಚಿಮಕ್ಕೂ ದಕ್ಷಿಣಕ್ಕೆ ಹೋಗೋ ಅಂತ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಾಳೆ ದಿನ ನೀವೇನಾದರೂ ಬಂದು ನಮಗೆ ನಮ್ಮ ಮನವಿ ಸ್ವೀಕಾರ ಮಾಡಲಿಲ್ಲ ಅಂದರೆ ತಾಲೂಕು ಆಫೀಸ್ ಮುಂದೆ ನಾವು ಧರಣಿ ಹೂಡೋದಂತೂ ಖಂಡಿತ. ಸತ್ಯ ಸತ್ಯ. ನಕಾಶೆ ರೋಡು ನಕಾಶಿ ರೋಡ್ ಇದೆ, ಓಡಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಒಂದು. ಇನ್ನೊಂದು, ಇಲ್ಲ ನಮಗೆ ಎಲ್ಲಾದರೂ ಒಂದು ಆ, ಹೋಗೋ ಅಂತ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಎರಡನೇ ಪಾಯಿಂಟು. ಅಕ್ಕಪಕ್ಕ ರೈತರನ್ನ ಒಂದು ಎಣಿಕೆಗೆ ತಗೊಂಡು ಅವ್ರಿಗೇನು ಅನುಕೂಲ ಮಾಡೋಕೆ ಮಾಡಿಕೊಡ್ಬೇಕು, ಅದು ನಾವು ಮನವಿ ಮಾಡ್ತಾ ಇದ್ದೀವಿ. ರಾಜಕಾಲುವೆ, ದ- ಕಾಲ್ದಾರಿ, ನಕಾಶಿ ದಾರಿ ಯಾವ ಕಾಲುವೆನೂ ಯಾವ ಸರ್ವೆ ನಂಬರಲ್ಲೂ ಇಲ್ಲ ಇವಾಗ. ಹಿಂಗಾಗಿರೋದ್ರಿಂದ ಎಲ್ಲ ತೆರವುಗೊಳಿಸ್ಕೊಡ್ಬೇಕು ಅಂತ ಮನವಿ. ಓಡಾಡ್ತದೆ ಬೇರೆ ಜಮೀನುಗಳಲ್ಲಿ.
ಹಾ.
ಬೆ- ಅವ್ರ ಆ ಜಮೀನವ್ರು ನಾಳೆ ಬಂದು ನಮ್ಮನ್ನ ಬ್ಯಾನ್ ಮಾಡ್ಬೋದು, ಅದೇನು ತೊಂದರೆ ಇಲ್ಲ. ನಾಳೆ ನನ್ನ ಹೊಲ್ದಾಗ ಬರಬೇಡ ಅಂತ ನಾನು ಕಟ್ತೀನಿ, ಮುಂದ್ ಹೊಲ್ದಾಗ ಬರಬೇಡ ಅಂತ ಇನ್ನೊಬ್ರು ಕಟ್ತಾರೆ. ಅವಾಗ ಯಾರು ಎಲ್ಲೂ ಓಡಾಡಕ್ಕಾಗಲ್ಲ.
ಅವಾಗ ನಕಾಶೆ ದಾರಿ ಹುಡ್ಕೊಂಡ್ಲೇಬೇಕಾಗುತ್ತೆ.
ಹುಡುಕಿ ಈಗೇನು ನಾವು ಗೌರ್ಮೆಂಟ್ ರೂಲ್ಸ್ ಇದೆ, ಆ ರೂಲ್ಸ್ ಫಾಲೋ ಮಾಡ್ಲೇಬೇಕು ನಾವು.
ಹ್ಮ್.
ಇವತ್ತೆಲ್ಲ ನಾಳೆ ನಾವು ಅದರಲ್ಲೇ ಹೋಗ್ಬೇಕು, ಇನ್ನೆಲ್ಲೂ ಹೋಗಕ್ಕಾಗಲ್ಲ.
ಈ ಸರ್ವೇರ್ ಬಂದಿದ್ರಂತಲ್ಲ, ಸರ್ವೇರ್
ಬಂದು ತೋರಿಸಿದ್ರು. ಮೊದಲನೇ ಮೊದಲನೇ ಸಾರಿ ಬಂದಾಗ ನಾವು ಅಲ್ಲೇ ಕೂತ್ಕೊಂಡು ಸ್ಕೆಚ್ ಮಾಡೋಕ್ಕಾಗಲ್ಲ, ರೆಫರೆನ್ಸ್ಗೆ ನೋಡಕ್ ಬರ್ತೀವಿ ಅಂತ ಹೇಳ್ಬಿಟ್ಟು ಬೇರೆ ಜಮೀನು ತೋರಿಸಿರು.
ಹ್ಮ್.
ತಿರುಗಿ ಮತ್ತೆ ಬಂದಾಗ ನೋಟಿಸ್ ಜಾರಿ ಮಾಡಿದ್ರೆ ನಾನು ಅಳೆಯಲ್ಲ ಅಂದ್ರು. ತಿರುಗಿ ಮತ್ತೆ ನೋಟಿಸ್ ಜಾರಿ ಮಾಡಿ ಬಂದಾಗ ಅವ್ರೇನ್ ಮಾಡ್ರು, ತೋರಿಸಿದ ಜಾಗ ಬಿಟ್ರು ಬೇರೆ ಜಾಗ ಅಳದ್ರು. ಅದಕ್ಕೆ ನಾವ್ ಯಾರು ಕ್ವಶನ್ ಮಾಡಕ್ ನಾವ್ ಹಿಂದೋರಲ್ಲ ಮುಂದೋರಲ್ಲ ಒಂದೇ, ನಾವ್ ಹಿಂದೆ ನೋಡಿರ್ಲ ಅದು ಹಿರಿಯರ್ದು ಏನು ಅಂತ. ಈಗ ನಾವೆಲ್ಲ ನೋಡ್ಕೋಬೇಕು. ನೋಡ್ಕೊಂಡ್ರೆ ನಮ್ಗೆ ಏನು ಗೌರ್ಮೆಂಟು ರೂಲ್ಸ್ ಪ್ರಕಾರ ಏನಿದೆ ಎಲ್ಲರಿಗೂ ಅನುಕೂಲ ಮಾಡ್ಕೊಂಡಂಗೆ ನಮಗೆ ತೆರವು ಮಾಡಿಸ್ಕೊಡಿ, ಇಷ್ಟು ನಾವು ಮನವಿ ಮಾಡೋದು. ತಹಸೀಲ್ದಾರಿಗೆ ಅರ್ಜಿ ಕೊಟ್ಟಿಲ್ಲ, ಈಗ ಕೊಡಬೇಕು. ಈಗ ಯಾಕೆಂದ್ರೆ ಒಬ್ರು ಇಬ್ರು ಕೊಡೋಕ್ಕಾಗಲ್ಲ. ಅಕ್ಕಪಕ್ಕದ ರೈತರು ಮೂವತ್ತು ಮೂವತ್ತರಿಂದ ಅರವತ್ತು ಜನ ರೈತರು ಏನವ್ರೆ ಅವ್ರು ಬಂದು ನಮಗೊಂದು ರಿಕ್ವಿಸೇಷನ್ ಕೊಟ್ಟು ಲೆಟರ್ ಕೊಟ್ಟು ತಹಸೀಲ್ದಾರಿಗೆ ಮನವಿ ಮಾಡ್ತೀವಿ. ಅದಕ್ಕೂ ಬಗ್ಲಿಲ್ಲ ಅಂದ್ರೆ ಧರಣಿ ಹೂಡ್ತೀವಿ.
ಸರಿ.
ಹೇಳ್ಬಿಟ್ಟು ಮದ್ವೆಂಕಟಾಪುರ ಗ್ರಾಮ. ಇಲ್ಲಿ ತೊಂಬತ್ತ ಐದನೇ ಸರ್ವೆ ನಂಬರು ಮತ್ತು ಐವತ್ತನೇ ಸರ್ವೆ ನಂಬರ್ ಮಧ್ಯ ಕಾಲ್ಯವು ಮತ್ತು ಬದು ನಾಲ್ಕರಿಂದ ಐದು ಅಡಿ ಜಾಗದಷ್ಟು ಆ, ಕಾಲ್ದಾರಿ ಇತ್ತು. ಸೊ ಅದು ಈಗ ಮೊದಲು ಜ ದನಗಳಲ್ಲಿ ಉಳುಮೆ ಮಾಡ್ಕೊಳೋರು ಸರೋಗಿತ್ತು. ಈಗೆಲ್ಲ ಟ್ರ್ಯಾಕ್ಟರ್ ಬಂದ ಎಲ್ಲ ಕೆಡ್ಸಾಕಿ ಅವೆಲ್ಲ ತೊಂದರೆ ಆಗಿದ್ದಾವೆ. ಮುಂದೆ ಹೋಗೋ ಜಮೀನವ್ರಿಗೆಲ್ಲ ತೊಂದರೆ ಆಗ್ತಿದೆ.
ಹ್ಮ್.
ದಯವಿಟ್ಟು ಅದನ್ನ ಅಧಿಕಾರಿಗಳು ತೊಂಬತ್ನಾಲ್ಕನೇ ಸರ್ವೆ ನಂಬರು ಮತ್ತೆ ಇವು ಇತರೆ ಜಮೀನುಗಳಿಗೆ ಎಲ್ಲಿ ಕಾಲವೆಲ್ಲ ಬದುಗಳೆಲ್ಲ ಹೋಗಿದಾವ, ಎಲ್ಲ ಇದು ಮಾಡ್ತಾರೆ.
ತೊಂದರೆ ಹ್ಮ್. ಹ್ಮ್.
ಬಿಡಿಸ್ಕೊಡ್ಬೇಕಾಗಿ ವಿನಂತಿ ಮಾಡ್ತೀವಿ ಸರ್.
ಎಲ್ಲಿಗೆ ಮ- ಈ
ಸರ್, ನಕಾಶೆ ಮಾತೃಗಾನ ಇದೆ ಇದು.
ಹಾ.
ಸೊ ಅದ್ ಬಿಟ್ಟು ಕಾ- ಕಾಲೆ ಕೆರೆ ನೀರು ಬಂದಾಗ ಹೋಗಕ್ಕೆ ನಾಲ್ ಮೂರಡಿ ಎರಡಡಿ ಕಾಲೆವು ಎರಡಡಿ ಮೂರಡಿ ಬದು ತರ ಜಾಗಗಳಿದ್ವು.
ಹಾ.
ನಮ್ಮ ಜಮೀನಲ್ಲೆಲ್ಲ ಇದಾವೆ.
ಹ್ಮ್ ಹ್ಮ್ ಈ ಕಾಲುವೆ ದಾರಿ ಮತ್ತೆ ನಕಾಶಿ ದಾರಿ ಎರಡೂ ಒತ್ತುವರಿ ಮಾಡ್ಕೊಂಡು ಇದ್ ಮಾಡ್ತಾರೆ.
ಹೌದು.
ರಾಜಗಾಲುವೆ ಸರ್.
ಸರ್, ಕೆಳಕ್ ಹೋಗೋದಕ್ಕೆ ಕೆಳಕ್ ಹೋಗೋರಿಗೆ ರೋಡು ಇಲ್ಲ, ದಾರಿ ಇಲ್ಲ.
ಕೆಳಗಳು ಜಮೀನ್ ಹೋಗಕ್ಕೆ ತೊಂದರೆ ಆಗ್ತಿದೆ. ದಯವಿಟ್ಟು ಅದು ಬಿಡಿಸ್ಕೊಡಿ.
ಇವರು ಬೆಂಗಳೂರಿಂದ ಬಂದು ಇಲ್ಲಿ ಜಮೀನು ತಗೊಂಡವ್ರೆ, ಕಾಂಪೌಂಡ್ ಮಾಡಕ್ಕೆ ಅಡಿಕೆ ಗಿಡ ಕಟ್ಟವ್ರೆ. ನಮಗೆ ಇನ್ನು ಮುಂದಕ್ಕೆ ಮೂವತ್ತು ಜನಕ್ಕೆ ಹೋಗಕ್ಕೆ ದಾರಿ ಇಲ್ಲ. ಮಾಮೂಲಿಂದ ಹೋಗ್ತಾ ಇರೋ ದಾರಿ ನೀವು ಕಟ್ ಮಾಡವ್ರೆ. ನಮಗೆ ದಾರಿ ಬಿಡಿಸ್ಕೊಡ್ರಿ.
ಹ್ಮ್.
ರಾಜಗಾಲೇವು ಐತೆ, ಕಾಲೇವು ದಾರಿ ಬಿಡಿಸ್ಕೊಡ್ರಿ. ಕೆರೆ ನೀರು, ಚಾನಲ್ ನೀರು ಬರ್ತದೆ.
ಹ್ಮ್.
ಅದಕ್ಕೆ
ಅವ್ರು ಕೇಳಿದ್ರೆ
ದಾರಿ ಇಲ್ಲಿಲ್ಲ ಅಂತಾರೆ.
ಹಾ.
ಅದು ಅದು ಸ- ನಕಾಶಿ ದಾರಿ ಹಿಂಗ್ ಹೋಗ್ತದೆ, ನಾವು ಹಿಂಗ್ ಹೋಗ್ಬೇಕು ಈ ಕಡೆಗೆ ಪೂರ್ವಕ್ಕೆ.
ಹಾ. ಹ್ಮ್.
ಅಲ್ಲಿ ದಾರಿ ಇಲ್ಲ.
ಹಾ.
ಕಾಲಾದಿ ಆ ಹತ್ಲರೆಲ್ಲ ಬಿಡ್ತಾರೆ, ಈ ಪಾಯಿಂಟ್ನವ್ರು ಮಾತ್ರ ಬಿಡ್ತಾ ಇಲ್ಲ.
ಹಾ. ಹ್ಮ್.
ತಹಸೀಲ್ದಾರ್ ಮನವಿ ಪತ್ರ
ಇಲ್ಲ ಸ್ವಾಮಿ, ನಾವು ಅಲ್ಲ, ನಾವು ತೊರೆಗಾಸಿ ಬರ್ತೀವಿ ಸಹ, ಅಲ್ಲಿ ಹೋಗಿ ಅಲ್ಲಿಂದ ತಿರ್ಕೊಂಡು ಇಲ್ಲಿ ಸಹ ಈ ತೆಂಗಿನ ಮರ
ಹತ್ತ ಕಾಲ ಅಜ್ಜಿ ತಾತಿರು.
ಅಲ್ಲ ಇಷ್ಟ ಅಲ್ಲ, ನಿಮಗೆ ದಾರಿ ಇದ್ರೂನು ಇಷ್ಟು ಮತ್ತೆ ಸರ್ಕಾರ
ಇವ್ರು ಬಿಡ್ಲಿಲ್ಲ ಸಾ. ಏನ್ ಮಾಡಕ್ಕ ಸಾ, ಇನ್ನು ಹಿಂದ್ಲವ್ರು ಬರ್ಲಿಲ್ಲ. ನಾನು ಒಬ್ಬ ಇಲ್ಲಿ ಇಲ್ಲಿರೋದು, ಇನ್ನು ಮುಂದಕ್ಕೆ ಅಲ್ಲಿಂದ ತಕವ್ರೆ.
ಈಗೆಲ್ಲ ಒಟ್ಟುಗೂಡ್ಕೊಂಡ್ ಬಂದಿದ್ದೀರಾ?
ಹ್ಮ್, ಈಗೆಲ್ಲ ಒಟ್ಟು ಕುಡ್ಕೊಂಡ್ ಬಂದಿದ್ದೀವಿ.
ಹಾ.
ತಗೊಂಡಿರೋ ಹೆಸರು ಸಂಪಂಗಿ, ನನ್ನ ಹೆಸರು ಸೋಮಶೇಖರಯ್ಯ, ಮದ್ವೆಂಕಟಾಪುರ. ನಮ್ಮ ತಂದೆ ಹೆಸರು ಕಲ್ವೀರಯ್ಯ.
ಆಯ್ತು.